ಏಳು ಹದಿನೈದು. ಇವತ್ತು ಎಷ್ಟು ಕೊಟ್ಟಾನ ಈ ಸಂಡೆ?
ಆರು ಐವತ್ನಾಲ್ಕು.
ಆರು ಐವತ್ನಾಲ್ಕು.
ಇಪ್ಪತ್ತೊಂದು ಸೆಕೆಂಡ್.
ಎಷ್ಟು ಕ್ಲಿಯರಾ? ಜ್ವರ ಕ್ಲಾಪ್. ಫಸ್ಟ್ ವೇಟ್ ಇದ್ದಾವ, ಬಟ್ ಏನು ನಡ್ಬಾರ್ಗೆ ವಿಶ್ವ ತಳಿಗೆ ಅದನ್ನು ಆರು ಮೂವತ್ತೊಳಗೆ ಕವರ್ ಮಾಡ್ತಿದ್ದೇವೆ. ಬಟ್ ಏನಾಯ್ತು, ಲಾಂಗ್ ಜಂಪ್ ಜಿಗಿಬೇಡ ಅಂದ್ರೆ ಹೋಗಿ ಜಿಗದ ಟ್ವಿಸ್ಟ್ ಮಾಡ್ಕೊಂಡ ಒಂದ್ ತಿಂಗಳು ಬೆಡ್ ರೆಸ್ಟ್ ಮಾಡಿದ, ಅರ್ಥ ಆಯ್ತಾ? ಬಟ್ ನೀವು ಅದಕ್ಕೆ ಹೇಳಾಕತ್ತಿದ್ದು ಪಾಲ್ತು ಮಾಡಕ್ ಹೋಗ್ಬೇಡ್ರಿ. ಏನು ನಾವ್ ಏನ್ ಮಾಡಿಸ್ತೇವೆ ಕರೆಕ್ಟ್ ನಮ್ಗೆ ಗೊತ್ತಿರ್ತೈತಿ, ಯಾವ್ಯಾವ ಟೈಮ್ನಾಗ ಏನ್ ಮಾಡಿಸ್ಬೇಕು ಕರೆಕ್ಟ್ ಮಾಡಿಸ್ತೀವಿ. ಎಸ್ ಕ್ಲಿಯರಾ? ಕರೆಕ್ಟಾ ಮಾಡ್ಕೋರಿ. ಓಕೆ, ಖುಷಿ ಆಯ್ತಾ ನಿನಗುಲಿ? ಈ ಈ ವೀಕ್ನ ಮತ್ತೆ ಕವರ್ ಮಾಡಿಸ್ತೀನಿ. ಹೇಳಿದಂಗೆ ಕೇಳಿದಂದ್ರೆ ಮಾತ್ರ ಮತ್ತಷ್ಟೇ, ಕೇಳಿಲ್ಲ ತಿಕ್ಕು, ಹೌದಿಲ್ಲ?
ಮಾಡ್ತೀನಿ ರೀ.
ಕುಂದರ್ಸ್ತೇನೆ, ಯಾರು ಭಯ ಪಡಕ್ ಹೋಗ್ಬೇಡ್ರಿ. ಅಗ್ನಿವೀರ್ ಬ್ಯಾಚ್ನವ್ರು ಕಾನ್ಫಿಡೆಂಟ್ ಬಂದೈತಿ ಪಕ್ಕ. ಈ ಸಲ ವರ್ದಿ ಬಟ್ಟೆ ಹಾಕ್ತೀರಾ ಎಲ್ಲರೂ? ಭಾರತ್ ಮಾತಾ ಕಿ ಆರ್ಮಿ ಹಾಕ್ತೀರಿ? Very good. ಇನ್ನು ನೆಕ್ಸ್ಟ್ ನೀವು ಪೊಲೀಸ್ ಬ್ಯಾಚ್ನವ್ರು ಇನ್ನ ಕವರ್ ಮಾಡ್ಕೋಬೇಕು ಟೈಮಿಂಗ್, ಮಾಡ್ತೀರಾ ಎಲ್ಲರೂ? ಓಕೆ, ನೆಕ್ಸ್ಟ್ ಇನ್ನ S S C G D, S S C G D ದವ್ರು ಇವತ್ತು ಎಷ್ಟು ಕೊಟ್ರಿ ಟೈಮಿಂಗ್, ಇನ್ನ ಕವರ್ ಆಗ್ಬೇಕು. ಎಸ್ ಕ್ಲಿಯರ್? ಕ್ಲಿಯರ್ ಮಾಡ್ಕೋತೀರಿ?